ಯಾಕಂದ್ರೆ ನನಗೆ ಆಶ್ಚರ್ಯ ಆಗಿದ್ದೇನು ಅಂದ್ರೆ, banjara ಸಮುದಾಯಕ್ಕೆ ಅನ್ಯಾಯ ಆಗ್ಯದ ಅನ್ನೋದು ದುಃಖ ಅಲ್ಲ, ಉಳಿದ ಎಲ್ಲ ಸಮುದಾಯಗಳ ಮೇಲೂ ಅನ್ಯಾಯ ಆಗ್ಲಿಕ್ಕತ್ತದ. ಬೀದರ್ನಾಗ ಇದೇ ಐದು ವರ್ಷದಿಂದ ಒಂದು ನಮ್ಮ ಸಮುದಾಯದ ಹುಡುಗಿದ ಮೇಲೂ ರೇಪ್ ಮಾಡಿ ಕೊಲೆ ಮಾಡಿದ್ರು. ಆದ್ರೆ ದುಷ್ಪರಿಣಾಮ ಏನಾಗ್ಯದ ಅಂದ್ರೆ ಅವ ರಿಲೀಸ್ ಆಗಿ ಮನ್ಯಾಗ ಅದಾನ ತುರುಕ. ಈಗಲೂ ಹೇಳ್ತೀವಿ, ಅವನಿಗೆ ಬರೀ ಕೇಸಾಗಿ ಒಳಗದಾನ, ಒಳಗೆ ಇರ್ತಾನವ, ಆರಾಮ್ ಊಟ ಮಾಡ್ಕೊಂಡು ತಿನ್ಕೊಂಡು ಆರಾಮ್ ರಾಜ ಇದ್ದಂಗೆ ಇರ್ತಾನ. ಅಕಸ್ಮಾತಾಗಿ ಈಗ ಸಂದೇಶ ಕೊಡ್ತೀವಿ ತಮ್ಮ, ನೀ ಅರೆಸ್ಟಾರ ಮಾಡ್ಕೊಂಡು ನಿಮ್ಮ ಮಂದಿ ಇರ್ತಾರೆ, ವಿಡಿಯೋ ಮಾಡೋಕ್ಕೂ ಕಳಿಸಿರ್ತೀನಿ, ಅದು ಬರ್ತದೆ ನಮ್ಗೆ. ಅದಕ್ಕೇನು ಅಂಜಂಗಿಲ್ಲ ನಾವು. ಅಕಸ್ಮಾತಾಗಿ ನಮಗೇನಾದರೂ ನ್ಯಾಯ ಸಿಗಲಿಲ್ಲ ಅಂದ್ರೆ, ಬರೀ ಇಷ್ಟು ದಿವಸ ನಾವೇನು ಬಾಯಿಲಿಂತ ಮಾತಾಡೀವಿ, ಕಟಗಿಲಿಂತ ಮಾತಾಡೀವಿ, ಮುಂದೊಂದಿನ ತಲ್ವಾರ್ ಹಿಡಿಯೋ ಟೈಮ್ ಬಂತಂದ್ರೆ ಉಳಿಯಂಗಿಲ್ಲ ಅನ್ನೋದು ನೆನಪಿರಬೇಕು. ಅವನಿಗೆ ರಿಲೀಸ್ ಮಾಡುವಂಥದ್ದಲ್ಲ, ರಿಲೀಸ್ ಮಾಡುವಂಥದ್ದು ಅಷ್ಟೇ ಅಲ್ಲ, ಮತ್ತೇನೂ ಇಲ್ಲ, ನಮ್ಗೆ ಗೊತ್ತದ ಏನು ಮಾಡಂಗಿಲ್ಲ. ಭಾಳ ಮಾಡಿ ನಮ್ಮ ಮೇಲೆ ಒಂದು ಎಫ್ ಐ ಆರ್ ಮಾಡಿ, ಇದು ಫಿಕ್ಸ್ ಅದ, ನನಗೆ ಗೊತ್ತದ. ನಮಗೇನು ಭಾಳ ದೊಡ್ಡದೂ ಅಲ್ಲ, ಸಿಂಪಲ್ ಅದ. ಏನು ಹದಿಮೂರು ಎಫ್ ಐ ಆರ್ ಆಗ್ಯಾವ, ಹದಿನಾಲ್ಕನೇದು ಆತು, ನಾವು ಕಾಯ್ಲಿಕ್ಕೆ ಸ್ವಾಮಿಗಳ ಮೇಲೆ ಅಂತೂ ಬಹುಶಃ ಇನ್ನೊಂದು ಸ್ವಲ್ಪ ದಿನದಾಗ ನೂರು ಕೇಸ್ ಆಗ್ತೇವೆ. ನಾ ಅಜ್ಜರಿಗೆ ಅದೇ ಹೇಳೀನಿ, ಬೆಂಗಳೂರದಾಗ ಬೆಂಗಳೂರದಾಗ ಅಜ್ಜರಿಗೆ ಒಂದು ರಿಕ್ವೆಸ್ಟ್ ಅದ, ನೂರು ಕೇಸ್ ಆದ್ಮೇಲೆ ಅಜ್ಜಾರ್ ನಮಗೆ ಒಂದು ವಿಷಯ ತಿಳಿಸ್ರಿ, ನೂರು ಕೇಸಿಂದ ಒಂದು ಕಾರ್ಯಕ್ರಮನೇ ಮಾಡಮ ಅಂತ ವಿಚಾರ ಮಾಡ್ಯಾವ ನಾವು. ಅದಕ್ಕೆ ಏ ಅಜ್ಜ, ನೀ ಕುತ್ತಿಗೆ ಕೊಯ್ಕೋ ಕೆಲಸ ಮಾಡಬೇಡ, ನಮಗ್ ಕುತ್ತಿಗೆ ಕೊಯ್ಯೋ ಕೆಲಸ ಯಾರು ಮಾಡ್ಯಾರ ಅವ್ರಿಗೆ ಕುತ್ತಿಗೆ ಕೊಯ್ಯೋ ಕೆಲಸ ಮಾಡವು ನಾವು. ನಾವ್ಯಾಕೆ ಸಾಯ್ಬೇಕು? ಧರ್ಮದ ಸಲಕ್ಕ ಸಮಸ್ಯೆ ಆದ್ರೆ ನಾವು ಮಂದಿ ಕುತ್ತಿಗೆ ಕೊಯ್ಲಕ್ಕೆ ರೆಡಿ ಆಗ್ಬೇಕು ಹೊರತಾಗಿ ನಾವು ಸಾಯ್ಲಿಕ್ಕೆ ರೆಡಿ ಆಗಿರಬಾರ್ದು. ಆದ್ರೆ ಕೆಲವೊಂದು ಜನ ಈಗ ವಿಷಯಾಂತರ ಅಂತ ಅನಿಸ್ತದ, ಬೇಜಾರಾಗ್ಬೇಡ್ರಿ, ನಾವು ಮತ್ತೆ ಹೋಗೋದು ಅದ, ಸ್ವಾಮೀಜಿಯವ್ರು ಮಾತಾಡೋರು ಅದ. ಒಂದು ದುಃಖಕರ ಸಂಗತಿ ಏನದ ಅಂದ್ರೆ, ಬರೀ ಆ ಸಮುದಾಯಕ್ಕಾದಾಗ ಆ ಸಮುದಾಯದವ್ರು ಮಾತ್ರ ಎದ್ದು ನಿಂದಿರ್ಲಿಕ್ಕತ್ತಾರ, ಉಳ್ಕಿದವ್ರು ಮಕ್ಕೋ ಕೆಲಸ ಮಾಡ್ಲಿಕ್ಕೆ. ದಯಮಾಡಿ ತಿಳಿಸ್ತೀನಿ, ಸನಾತನ ಧರ್ಮಕ್ಕೆ ದ್ರೋಹ ಆಗ್ಲಿಕ್ಕತ್ತದ, ಎಲ್ಲ ಸಮಾಜದವ್ರು ಸ್ಟ್ರೈಕಿಗೆ ಬರ್ಬೇಕು. ಇವತ್ತು ಬರೀ banjara ಸಮಾಜದವ್ರು ಸ್ಟ್ರೈಕಿಗೆ ಬಂದಾರ ಅಂತ ನನಗೆ ದುಃಖದ ಸಂಗತಿ ಆಗಿದೆ. ಅದಕ್ಕೆ ಈ banjara ಸಮಾಜ, ಲಿಂಗಾಯತ ಸಮಾಜ, ಬ್ರಾಹ್ಮಣ ಸಮಾಜ, ಕ್ಷತ್ರಿಯ ಸಮಾಜ, ನಾವು ಸವಿತಾ ಸಮಾಜ, ಹಡಪದ ಸಮಾಜ, ಗೊಲ್ಲರ ಸಮಾಜ, ಇವೆಲ್ಲೊಂದು ತಲೆಯನ್ನು ತೆಗೆದಾಕ್ರಿ. ಬರೇ ನಿಮ್ಮ ಮನ್ಯಾಗ ಇಟ್ಕೋರಿ, ಇವು ನಿಮ್ಮ ಆಚಾರ ವಿಚಾರ ಏನದಾವಲ್ಲ ನಿಮ್ಮ ಮನ್ಯಾಗ ಇಟ್ಕೋರಿ. ಧರ್ಮಕ್ಕೆ ಸಂಕಟ ಬಂದಾಗ ಎಲ್ಲರೂ ನಿಂದ್ರಿ ಅಂತ ಪ್ರಾರ್ಥನೆ ಮಾಡ್ತೀವಿ. ಈಗ ಏನು ಆ ಹೋರಾಟ ನಡೆದದ, ಈ ಹೋರಾಟಕ್ಕೆ ಏನಾದರೂ ನಮಗ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಇನ್ನ ಸ್ವಲ್ಪ ದಿನದಾಗ kalaburagi ಬಂದ್ ಮಾಡೋಕ್ಕೂ ನಾವು ರೆಡಿಯಾಗಿರ್ಬೇಕಾಗ್ತದ. ಬಂದ್ ಮಾಡಿ ಆದ್ರೂ ನ್ಯಾಯ ತಗೊಳ್ಳೋ ಕೆಲಸ ಮಾಡ್ಬೇಕಾಗ್ತದೆ. ಅದಕ್ಕೆ ಕೆಲವೊಂದು ಜನ ನಮ್ಮಲ್ಲಿ ರಾಜಕಾರಣಿಗಳು ಇರ್ತಾರೆ, ಅವ್ರೇನೋ ಅವ್ರವ್ರ ಪಕ್ಷದಾಗಿರ್ತಾರೆ. ದಯಮಾಡಿ ನಿಮ್ಮ ಪಕ್ಷ ಎಲ್ಲ ನಿಮ್ಮ ಮನ್ಯಾಗ ಇಟ್ಟು ಬರ್ರಿ. ನಾ ಏನು ಬಿ ಜೆ ಪಿದವನು ಅಲ್ಲ, ನಾ ಕಾಂಗ್ರೆಸ್ದವನು ಅಲ್ಲ, ಕ್ಲಿಯರ್ ಕಟ್ ಹೇಳ್ತೀನಿ. ನನಗೆ ಯಾರ ಮೇಲೆ ದ್ವೇಷ ಇಲ್ಲ, ನನ್ನ ಮೇಲೆ ಕಾಂಗ್ರೆಸ್ ಮೇಲೂ ದ್ವೇಷ ಇಲ್ಲ, ಬಿ ಜೆ ಪಿ ಮೇಲೂ ದ್ವೇಷ ಇಲ್ಲ, ಯಾರ ಮೇಲೆ ಇಲ್ಲ. ಹಲ್ಕಟ್ ಕೆಲಸ ಯಾವ ಮಾಡ್ತಾನೋ ನೋಡು ಅವ್ನು ದ್ವೇಷ ಇಲ್ಲ. ಅವ ಯಾವರಾಗಿರ್ಲಿ, ನಾ ಈ ಪಕ್ಷದವರಾಗಿರ್ಲಿ ಆ ಪಕ್ಷದವರಾಗಿರ್ಲಿ. ನಾ ಯಾಕಂದ್ರೆ ನಾ ಯಾಕೆ ಇಷ್ಟು ಗಟ್ಟಿ ಮಾತಾಡ್ತೀನಿ ಅಂದ್ರೆ, ಯಾರ ಬಳಿ ಹತ್ತು ರೂಪಾಯಿ ಇಸ್ಕೊಂಡಿಲ್ಲ ಅಂತೇಳಿ ಮಾತಾಡ್ತೀನಿ ನಾ. ನಾ ಇಲ್ಲಿ ತನಕ ಕೇಳ್ರಿ, ಎಂ ಪಿ ಅವರಾಗಿದ್ದರು ಐದು ವರ್ಷ ಯಾವತ್ತರ ಅನುದಾನ ಕೊಡ್ರಿ ಅಂತ ಬಂದಿನ? ಬಂದಿಲ್ಲಲ್ಲ, ಸಾಯತನ ಬರಂಗಿಲ್ಲ. ಯಾವಾಗ ನೀವು ಕೊಟ್ರಿ ಅಂದ್ರೆ ನಾವು ಕೈ ಕಟ್ಸ್ಕೊಂಡಾಗ ಮಕ್ಳು ಹತ್ತು ರೂಪಾಯಿ ಕೊಟ್ಟಿರ್ತಾರೆ, ನೂರು ಮಂದಿ ಮಾತು ಕೇಳೋದು. ನಮ್ಮಲ್ಲಿ ನೂರು ಸರಿ ಬಂದಾರ, ಮುತ್ಯಾರ ಅನುದಾನ ಕೊಡ್ತೀವಿ, ಎದಕ್ಕೆ ಕೊಡ್ತಪ್ಪ ನಮಗೆ ಬೇಕೇ ಇಲ್ಲ, ನಾವು ಬೇಡ್ಕೊಂಡ್ ತಿನ್ನೋರು, ನಾವು ಮಂದಿ ಮನೆಗೆ ಹೋಗಿ ಬೇಡ್ಕೊಂಡ್ ತಿಂದು ಮಠ ಕಟ್ತೀವಿ. ಆದ್ರೆ ನಿಮ್ಮಲ್ಲಿ ಹತ್ತು ರೂಪಾಯಿ ಇಸ್ಕೋ ಕೆಲಸ ಮಾಡಲ್ಲ, ಹಿಂದೂ ಇಸ್ಕೊಂಡಿಲ್ಲ, ಮುಂದೂ ಇಸ್ಕೊಳಂಗಿಲ್ಲ. ಆದ್ರೆ.